ರಾಜನಹಳ್ಳಿ ವಾಲ್ಮೀಕಿ ಗುರುಪೀಠಾಧ್ಯಕ್ಷರಾದ ಶ್ರೀ ಪ್ರಸನ್ನಾನಂದಪುರ ಮಹಾಸ್ವಾಮಿಗಳ ಆರೋಗ್ಯದಲ್ಲಿ ಶೀಘ್ರ ಚೇತರಿಕೆ ಕಾಣಲೆಂದು ಬಳ್ಳಾರಿಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಾಲಯದಲ್ಲಿ ಶುಕ್ರವಾರ ವಾಲ್ಮೀಕಿ ಸಮುದಾಯ ಮುಖಂಡರು ವಿಶೇಷ ಪೂಜೆ ಸಲ್ಲಿಸಿದರು.
ಇಲ್ಲ, ನಾನು ಆ ಕಡೆ ಹೋಗ್ತೀನಿ ಈಗ.
ಆ ಕಡೆ ಹೋಗ್ಬಿಡಿ. ಹಾ, ಎಸ್, ಓಕೆ.
ಶೃಂಗಾರದಲ್ಲಿ ಅಂಗಾಮಿಯರು ನೇಮ ಅಂಗಾಮಿಯರು ನೇಮ ಮಂಗಳ ಮಹಿಮೆ ಶೃಂಗಾರದಲ್ಲಿ ತಂದು ಗಂಗಾ ಮೂಲಾಧರಣಿಯಾಗಿ
ಕುಂತಾರೆ, ಹಂಗೆ ಕುಂತಾರೆ, ಎದ್ದ ಮಾಡ್ರಿ ಯಾರು ಅವ್ರ ಆರ್ತಿ ಅಲ್ಲಿ ಇಲ್ಲೇ ತಗೊಂಬರ್ತಾರ.
ಮಾಡಿದೆ ಹೂವಾರಿಗೆ ಆರು ಹರಿಯರು ನಿನ್ನ ಮಹಿಮೆಯ ಘೋರ ಮಧು ಕೈ ಜಂಬಗ ಸುರರು ಮಾರಿಯಾವುದೇ ಮಾಡ್ಯವರ ಕೌಮಾರಿ ಮುರಹರಿ ರೂಪಿಗೆ ಜಯ ಮಂಗಳಾರುತಿಯನ್ನು ಶೃಂಗಾರದಲ್ಲಿ ತಂದು ವೀಕ್ಷಿಸಿರು ಶಂಕರ ಹೊಸ ಮುರಿದಿನಿ ಎಲ್ಲ ನುಂಗಿದ ಶ್ರೀರಮಣ ಗೋವಿಂದ ಶಂಭವಿ ಮಾತಾ ಕಿ ಉಧೋ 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 ಅಂಬಾ ನಿನ್ನಾಲಕ್ಕುದೋ ಉಧೋ ಉಧೋ ಕನಕ ದುರ್ಗಮ್ಮ ನಿನ್ನಾಲಕ್ಕುಧೋ.
ಈ ಸಂದರ್ಭದಲ್ಲಿ ಬಳ್ಳಾರಿ ಮಹಾನಗರ ಪಾಲಿಕೆ ಸದಸ್ಯ ಕೆ ಹನುಮಂತಪ್ಪ, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾದ ಮಾಜಿ ಜಿಲ್ಲಾಧ್ಯಕ್ಷ ಶಾನವಾಸಪುರ ದೊಡ್ಡ ಯರಿಸ್ವಾಮಿ ಸೇರಿದಂತೆ ನೂರಾರು ವಾಲ್ಮೀಕಿ ಸಮುದಾಯದ ಮುಖಂಡರು ಭಾಗವಹಿಸಿ ಶ್ರೀಗಳ ಆರೋಗ್ಯ ಲಾಭಕ್ಕಾಗಿ ಪ್ರಾರ್ಥನೆ ಸಲ್ಲಿಸಿದರು.
ಬಂಧುಗಳು ಇವತ್ತು ಕನಕದುರ್ಗಮ್ಮ ದೇವಿಯವರಿಗೆ ಹರಕೆಯನ್ನು ಹೊತ್ತು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಇವತ್ತು ನಾವು ಎಲ್ಲಾ ಬಂಧುಗಳು ನಮ್ಮ ವಾಲ್ಮೀಕಿ ಗುರುಪೀಠಾಧ್ಯಕ್ಷರಾದಂಥ ರಾಜನಹಳ್ಳಿ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರು ಬೇಗನೆ ಗುಣಮುಖರಾಗಬೇಕಂತ ಅಮ್ಮನವರಲ್ಲಿ ನಾವು ಕೇಳಿಕೊಳ್ಳುತ್ತಿದ್ದೇವೆ.
ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ ಅವರ ಆರೋಗ್ಯದಲ್ಲಿ ಬೇಗನೆ ಗುಣಮುಖರಾಗಲಿ, ಅವರ ಆರೋಗ್ಯದಲ್ಲಿ ಬೇಗನೆ ಗುಣಮುಖರಾಗಲಿ, ಅವರ ಆರೋಗ್ಯದಲ್ಲಿ ಬೇಗನೆ ಚೇತರಿಸಿಕೊಳ್ಳಲಿ, ಆರೋಗ್ಯವಾಗಲಿ, ಅವರ ಆರೋಗ್ಯ ಚೇತರಿಸಿಕೊಳ್ಳಲಿ, ಅವರು ಬೇಗನೆ ಗುಣಮುಖರಾಗಿ ಮರಳಿ ಬೇಗನೆ ಮಠಕ್ಕೆ ಬರಲೆಂದು ನಾವೆಲ್ಲರೂ ಬೇಡಿಕೊಳ್ಳುತ್ತಿದ್ದೇವೆ ತಾಯಿ ಕನಕ ದುರ್ಗಮ್ಮ ದೇವಿಗೆ. ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ ಅವರು ಆರೋಗ್ಯದಲ್ಲಿ ಬೇಗನೆ ಚೇತರಿಸಿಕೊಂಡು ವಾಪಸ್ ಮಠಕ್ಕೆ ಬರಬೇಕೆಂದು ಆ ತಾಯಿ ಕನಕ ದುರ್ಗಮ್ಮನ ಹತ್ರ ನಾವು ಬೇಡಿಕೊಳ್ಳುತ್ತಿದ್ದೇವೆ ಸಮಸ್ತ ವಾಲ್ಮೀಕಿ ಬಂಧುಗಳು. ಜೈ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ ಅವರು ಬೇಗನೆ ಆರೋಗ್ಯದಲ್ಲಿ ಚೇತರಿಸಿಕೊಂಡು ಬೇಗನೆ ವಾಪಸ್ ಆಗ್ಬೇಕಂತೇಳಿ ಕನಕ ದುರ್ಗಮ್ಮ ತಾಯಿ ಹತ್ರ ನಾವು ಬೇಡಿಕೊಳ್ಳುತ್ತಿದ್ದೇವೆ ಬೇಡಿಕೊಳ್ಳುತ್ತಿದ್ದೇವೆ. ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ. ಅವರ ಆರೋಗ್ಯದಲ್ಲಿ ಅವರ ಆರೋಗ್ಯದಲ್ಲಿ ಬೇಗನೆ ಆರೋಗ್ಯದಲ್ಲಿ ಬೇಗನೆ ಚೇತರಿಸಿಕೊಂಡು ಬರಬೇಕು. ಅವರ ಆರೋಗ್ಯದಲ್ಲಿ ಅವರ ಆರೋಗ್ಯದಲ್ಲಿ ಅವರ ಆರೋಗ್ಯದಲ್ಲಿ ಶ್ರೀ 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 ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿ ಅವರಿಗೆ ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ, ಜೈ ವಾಲ್ಮೀಕಿ. ಶ್ರೀ ಶ್ರೀ ಕನಕ ದುರ್ಗಮ್ಮ ತಾಯಿಗೆ, ಶ್ರೀ ಶ್ರೀ ಕನಕ ದುರ್ಗಮ್ಮ ದೇವಿಗೆ, ಶ್ರೀ ಶ್ರೀ ಕನಕ ದುರ್ಗಮ್ಮ ದೇವಿಗೆ, ಶ್ರೀ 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 ರಾಜಾಧ್ಯಕ್ಷರಾದಂಥ ಗುರುಪೀಠ ರಾಜ ಗುರುಪೀಠದ ಅಧ್ಯಕ್ಷರಾದಂಥ ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಯವರಿಗೆ ಅವರು ಆರೋಗ್ಯದಲ್ಲಿ, ಅವರ ಆರೋಗ್ಯದಲ್ಲಿ, ಅವರ ಆರೋಗ್ಯದಲ್ಲಿ.
ಪೂಜೆಯ ನಂತರ ದೇವಾಲಯದ ಮುಂಭಾಗದಲ್ಲೇ ನೂರ ಒಂದು ತೆಂಗಿನಕಾಯಿಗಳನ್ನ ಒಡೆದು ಶ್ರೀಗಳ ಆರೋಗ್ಯದಲ್ಲಿ ಬೇಗ ಚೇತರಿಕೆ ಕಾಣಲಿ ಎಂದು ಘೋಷಣೆ ನೀಡಲಾಯಿತು.
ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಗೆ, ಶ್ರೀ ಶ್ರೀ ಪ್ರಸನ್ನಾನಂದ ಸ್ವಾಮೀಜಿಗೆ.
ಶ್ರೀಗಳ ಆರೋಗ್ಯದಲ್ಲಿ, ಶ್ರೀಗಳ ಆರೋಗ್ಯದಲ್ಲಿ, ಶ್ರೀಗಳ ಆರೋಗ್ಯದಲ್ಲಿ, ಶ್ರೀಗಳ ಆರೋಗ್ಯದಲ್ಲಿ, ಶ್ರೀಗಳ ಆರೋಗ್ಯದಲ್ಲಿ, ಶ್ರೀ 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 ಪ್ರಸನ್ನ ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಪ್ರಸನ್ನ ಸ್ವಾಮೀಜಿ ಅವರಿಗೆ, ಶ್ರೀ ಶ್ರೀ ಪ್ರಸನ್ನ ಸ್ವಾಮೀಜಿ ಅವರಿಗೆ.
ಈ ಸಂದರ್ಭದಲ್ಲಿ ಭಕ್ತರ ಉತ್ಸಾಹ ಹಾಗೂ ಭಾವನಾತ್ಮಕ ಪ್ರಾರ್ಥನೆಗಳು ಸ್ಥಳದಲ್ಲಿ ಭಕ್ತಿಪರ ವಾತಾವರಣವನ್ನ ನಿರ್ಮಿಸಿತು.
ಈ ದಿನ ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಮಹಾನಗರ ಪಾಲಿಕೆ ಸದಸ್ಯ ಹನುಮಂತಪ್ಪ ಅಂತೇಳಿ. ಈ ದಿನ ನಮ್ಮ ಗುರುಪೀಠದ ರಾಜನಹಳ್ಳಿ ಸಂಸ್ಥಾಪ ಗುರುಪೀಠದ ಮಹಾ ನಮ್ಮ ಸ್ವಾಮೀಜಿ ಶ್ರೀ ಶ್ರೀ ಪರಮಪೂಜ್ಯ ಪ್ರಸನ್ನಾನಂದ ಸ್ವಾಮಿಗಳು ಮ- ಮೊನ್ನೆ ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದರು. ಇವಾಗ ಚೇ ಸ್ವಲ್ಪ ಚೇತರಿಸಿಕೊಂಡು ಮಠಕ್ಕೆ ಬಂದಿದ್ದಾರೆ. ಇನ್ನು ಅವರು ಆರೋಗ್ಯದಲ್ಲಿ ಚೇತರಿಕೆಕೊಂಡು ಇನ್ನು ಮುಂದಿನದಲ್ಲಿ ಸಮಸ್ತ ಸಮಸ್ತ ಜನಾಂಗಕ್ಕೂ ಮತ್ತು ನಮ್ಮ ನಮ್ಮ ಸಮಾಜಕ್ಕೂ ಅವರ ಕೊಡುಗೆ ಅಪಾರವಾಗಿ ಇರಬೇಕಂತೇಳಿ, ಅವು ಅವರು ಗುಣಮುಖರಾಗಿ ಮ್, ಬರ್ಬೇಕಂತೇಳಿ ನಮ್ಮ ಬಳ್ಳಾರಿ ಕನಕದುರ್ಗಮ್ಮ ತಾಯಿ ಅವರ ಆಶೀರ್ವಾದ ಇದ್ದರೆ ಅವರು ಇನ್ನೂ ಬೇಗನೆ ಚೇತರಿಸ್ಕೊಂಡು ಬರ್ತಾರೆ ಅಂತೇಳಿ ಇವತ್ತು ನಾವು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿದ್ದ ನಮ್ಮ ಸಮಾಜದ ಬ- ಬಂಧುಗಳು ಬಂದು ಇವತ್ತು ಕುಂಕುಮಾರ್ಚನೆ, ಎಲೆ ಪೂಜೆ ಎಲ್ಲ ಕಟ್ಟಿಸಿ, ಆ ಅಮ್ಮ ನಮ್ಮ ಸ್ವಾಮೀಜಿ ಹೆಸರಿನ ಮ್ಯಾಗ ಗು- ಅವರ ಆಶೀರ್ವಾದ, ಕನಕದುರ್ಗಮ್ಮ ತಾಯಿ ಆಶೀರ್ವಾದ ಇರ್ಬೇಕು ಸ್ವಾಮಿ ಮ್ಯಾಗ ಅಂತೇಳಿ ನಾವು ಇವತ್ತು ದುರ್ಗಮ್ಮಗೆ ನಾವು ಪೂಜೆಯನ್ನು ಅರ್ಪಿಸಿದ್ದೇವೆ.